ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 26/1/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು 15/12/2003. ಬಾಬನ ಪ್ರತ್ಯಕ್ಷ ಮಲ್ಪೆರೆಗೋಸ್ಕರ ಸಾಧಾರಣತೆಯನ್ನು ಅಲೌಕಿಕತೆಡು ಪರಿವರ್ತನೆ ಮಲ್ತೊಂದು ದರ್ಶನೀಯ ಮೂರ್ತಿ ಆಲೆ. ಇನಿ ಬಾಪ್ತಾದ ತನ್ನ ಮಾತ ಕಡೆತ ಬ್ರಾಹ್ಮಣ ಜೋಕುಲ್ನ ಮಸ್ತಕದ ಮಧ್ಯಭಾಗದ ಮೂಜಿ ನಕ್ಷತ್ರಗಳು ಮೆನ್ಕುನೆನು ತೂವೊಂದುಲ್ಲೆರು. ಇಂದು ಏತು ಶ್ರೇಷ್ಠ ಭಾಗ್ಯವಾದುಂಡು, ಅಂಚನೆ ಏತು ಸಹಜವಾದ ಪ್ರಾಪ್ತಿಯಾದುಂಡು. ಸುರುತವು ಅಲೌಕಿಕ ಶ್ರೇಷ್ಠ ಜನ್ಮದ ಭಾಗ್ಯವಾದುಂಡು, ರಡ್ಡನವು ಶ್ರೇಷ್ಠ ಸಂಬಂಧದ ಭಾಗ್ಯ, ಮೂಜನವು ಸರ್ವ ಪ್ರಾಪ್ತಿದ ಭಾಗ್ಯವಾದುಂಡು. ಮೆನ್ಕುನಂಚಿನ ಭಾಗ್ಯದ ಮೂಜಿ ನಕ್ಷತ್ರನು ತೂದು ಬಾಪ್ತಾದಲ ಸಹ ಹರ್ಷಿತಾವೊಂದುಲ್ಲೆರು. ಜನ್ಮದ ಭಾಗ್ಯನು ತೂಲೆ, ಸ್ವಯಂ ಭಾಗ್ಯವಿಧಾತ ಬಾಬನ ಮೂಲಕ ನಿಕಲ್ನ ಮಾತೆರ್ನಲ ಜನ್ಮ ಆದುಂಡು. ಏಪ ಜನ್ಮದಾತನೇ ಭಾಗ್ಯ ವಿಧಾತ ಆದುಪ್ಪೆರೋ ಅಪಗ ಜನ್ಮಲ ಸಹ ಏತ್ ಅಲೌಕಿಕ ಬೊಕ್ಕ ಶ್ರೇಷ್ಠವಾದುಂಡು. ನಿಕಲ ಮಾತೆರೆಗ್ಲ ಸಹ ತಮ್ಮ ಈ ಭಾಗ್ಯದ ಜನ್ಮದ ನಶೆ ಬೊಕ್ಕ ಖುಷಿ ಉಂಡತೆ. ಜೊತೆ ಜೊತೆಕ್ ಸಂಬಂಧದ ವಿಶೇಷತೆಯನ್ನು ತೂಲೆ. ಇಡೀ ಕಲ್ಪೊಡು ಇಂಚಿನ ಸಂಬಂಧ ಬೇತೆ ವಾ ಆತ್ಮಗುಲ ಇಜ್ಜಿ. ನಿಕಲು ವಿಶೇಷ ಆತ್ಮಲೆಗ್ ಒರಿಯನ ಮೂಲಕ ಮೂಜಿ ಸಂಬಂಧಲು ಪ್ರಾಪ್ತಿಯಾದುಂಡು. ಒರಿಯೇ ಬಾಬಲಾದುಲ್ಲೆರು, ಶಿಕ್ಷಕಲಾದುಲ್ಲೆರು, ಅಂಚನೆ ಸದ್ಗುರುಲಾದುಲ್ಲೆರು. ಇಂಚ ಒರಿಯನ ಮೂಲಕ ಮೂಜಿ ಸಂಬಂಧಲು ಬ್ರಾಹ್ಮಣ ಆತ್ಮದ ವಿನಃ ಬೇತೆ ಏರೆಗ್ಲ ಇಜ್ಜಿ. ಅನುಭವ ಉಂಡತೆ. ಬಾಬನ ಸಂಬಂಧಡು ಆಸ್ತಿಲ ಕೊರೊಂದುಲ್ಲೆರು, ಪಾಲನೆಲ್ಲ ಮಲ್ತೊಂದುಲ್ಲೆರು. ಆಸ್ತಿಲ ಸಹ ಏತ್ ಶ್ರೇಷ್ಠ ಬೊಕ್ಕ ಅವಿನಾಶಿಯಾದುಂಡು ತೂಲೆ. ಎಂಕಲ್ನ ಪಾಲನಕರ್ತ ಭಗವಂತ ಆದುಲ್ಲೆರು ಪಂದು ಜಗತ್ತದ ಮನುಷ್ಯರು ಪನ್ಪೆರು. ಆಂಡ ನಿಕುಲು ಜೋಕುಲು ಎಂಕಲ್ನ ಪಾಲನಾಕರ್ತ ಸ್ವಯಂ ಭಗವಂತ ಆದುಲ್ಲೆರು ಪನ್ಪುನ ಪಾತೆರನು ನಿಶ್ಚಯ ಬೊಕ್ಕ ನಶಿರ್ದು ಪನ್ಪರು. ಇಂಚಿನ ಪಾಲನೆ ಪರಮಾತ್ಮನ ಪಾಲನೆ, ಪರಮಾತ್ಮನ ಪ್ರೀತಿ, ಪರಮಾತ್ಮನ ಆಸ್ತಿ ಏರೆಗ್ ಪ್ರಾಪ್ತಿಯಾದುಂಡು. ಆಯ್ನೆರ್ದವರ ಒರಿಯೇ ಬಾಬಲಾದುಲ್ಲೆರು, ಪಾಲನಕರ್ತಲಾದುಲ್ಲೆರು, ಶಿಕ್ಷಕಲಾದುಲ್ಲೆರು. ಪ್ರತಿಯೊಂಜಿ ಆತ್ಮನ ಜೀವನಡು ವಿಶೇಷ ಮೂಜಿ ಸಂಬಂಧಲು ಅವಶ್ಯವಾದುಂಡು. ಆಂಡ ಮೂಜಿ ಸಂಬಂಧಲು ಬೇತೆ ಬೇತೆಯಾದುಪ್ಪುಂಡು. ಆಂಡ ನಿಕ್ಲೆಗ್ ಒರಿಯಡೆ ಮೂಜಿ ಸಂಬಂಧಲುಂಡು. ವಿದ್ಯೆನು ತೂಲೆ, ಮೂಜಿ ಕಾಲತ ವಿದ್ಯೆಯಾದುಂಡು, ತ್ರಿಕಾಲದರ್ಶಿಯಾಪುನ ವಿದ್ಯೆಯಾದುಂಡು. ವಿದ್ಯೆನು ಸೋರ್ಸ್ ಆಫ್ ಇನ್ಕಮ್ ಪಂಡ ಸಂಪಾದನೆಗೆ ಮೂಲ ಪಂದ್ ಪನೊಡಾಪುಂಡು. ವಿದ್ಯೆರ್ದ್ ಪದವಿ ಪ್ರಾಪ್ತಿಯಾದುಂಡು. ಇಡೀ ವಿಶ್ವಡು ತೂಲೆ ಮಾತೆರ್ದುಲ ಶ್ರೇಷ್ಠಾತಿ ಶ್ರೇಷ್ಠ ಪದವಿ ರಾಜ್ಯ ಪದವಿ ಪಂದ್ ಗಾಯನ ಉಂಡು. ಐರ್ದವರ ನಿಕಲೆಗ್ ಈ ವಿದ್ಯೆರ್ದ್ ವಾ ವಿದ್ಯೆ ಪ್ರಾಪ್ತಿಯಾಪುಂಡು. ಇತ್ತೆಲ ರಾಜೆರ್ ಬೊಕ್ಕ ಭವಿಷ್ಯಡ್ಲ ರಾಜ್ಯ ಪದವಿ. ಇತ್ತೆ ಸ್ವರಾಜ್ಯ ಉಂಡು. ರಾಜಯೋಗಿ ಸ್ವರಾಜ್ಯಾಧಿಕಾರಿ ಆದುಲ್ಲರ್ ಬೊಕ್ಕ ಭವಿಷ್ಯದ ರಾಜ್ಯ ಭಾಗ್ಯ ಅಂತೂ ಅವಿನಾಶಿಯಾದುಂಡು. ಇಂದೆರ್ದಲ ಶ್ರೇಷ್ಠ ಪದವಿ ಒವುಲ ಇಜ್ಜಿ. ಶಿಕ್ಷಕನ ಮೂಲಕ ಶಿಕ್ಷಣಲ ಸಹ ತ್ರಿಕಾಲದರ್ಶಿಯಾದುಂಡು ಬೊಕ್ಕ ಪದವಿಲ ದೈವಿ ರಾಜ್ಯ ಪದವಿಯಾದುಂಡು. ಇಂಚಿನ ಶಿಕ್ಷಕನ ಸಂಬಂಧ ಬ್ರಾಹ್ಮಣ ಜೀವನದ ವಿನಃ ಬೇತೆ ಏರೆಗ್ಲ ಇಜ್ಜಿ, ಉಪ್ಪೆರೆ ಸಾಧ್ಯಲ ಇಜ್ಜಿ. ಜೊತೆಟ್ ಸದ್ಗುರುವಿನ ಸಂಬಂಧ, ಸದ್ಗುರುವಿನ ಮೂಲಕ ಶ್ರೀಮತ ವಾ ಶ್ರೀಮತದ ಗಾಯನ ಇನಿಕಲ ಸಹ ಭಕ್ತಿಡ್ ನಡತೊಂದುಂಡು. ನಿಕುಲು ನಿಶ್ಚಯಡ್ದ್ ಪನ್ಪರು ಎಂಕಲ್ನ ಪ್ರತಿ ಹೆಜ್ಜೆ ವಾ ಆಧಾರದು ನಡಪುಂಡು, ಪ್ರತಿ ಹೆಜ್ಜೆ ಶ್ರೀಮತದ ಆಧಾರದ ಮಿತ್ತ್ ನಡಪುಂಡು. ಆಯ್ನೆರ್ದವರ ಪರಿಶೀಲನೆ ಮಲ್ತೊನ್ಲೆ ಪ್ರತಿ ಹೆಜ್ಜೆ ಶ್ರೀಮತದ ಲೆಕ್ಕ ನಡಪುಂಡೆ. ಭಾಗ್ಯವಂತು ಪ್ರಾಪ್ತಿಯಾದುಂಡಾಂಡ ಜೀವನಡು ಆ ಭಾಗ್ಯದ ಪ್ರಾಪ್ತಿಯ ಅನುಭವ ಆದುಂಡೆ. ಪ್ರತಿ ಹೆಜ್ಜೆ ಶ್ರೀಮತದ ಅನುಸಾರ ಉಂಡು ಅತ್ ಕೆಲವೊಂಜಿ ಒಂಜಿ ಸರಿ ಮನಮತ ಇಜ್ಜೆ, ಪರಮತ ಅಂತೂ ಬೆರಕೆ ಆದುಂಡತ್ತೆ. ಇಂದೆತ ಗುರುತಾದುಂಡು. ಒಂಜಿ ವೇಳೆ ಹೆಜ್ಜೆ ಶ್ರೀಮತದ ಲೆಕ್ಕ ಇತ್ತುಂಡ ಪ್ರತಿ ಹೆಜ್ಜೆಡ್ಲ ಪದಮದ ಸಂಪಾದನೆ ಜಮಾ ಆಪುನ ಅನುಭವ ಆಪುಂಡು. ಪ್ರತಿ ಹೆಜ್ಜೆ ಶ್ರೀಮತದ ಅನುಸಾರ ಇತ್ತುಂಡ ಸಹಜವಾದ ಸಫಲತೆ ತಿಕ್ಕೊಂಡು. ಜೊತೆ ಜೊತೆಗೆ ಸದ್ಗುರುವಿನ ಮೂಲಕ ವರದಾನದ ಗಣಿ ಪ್ರಾಪ್ತಿಯಾದುಂಡು. ವರದಾನ ಉಂಡು ಪನ್ಪುನೆತ್ತ ಚಿಹ್ನೆ ಒಲ್ಪ ವರದಾನ ಉಪ್ಪುಂಡು ಅಲ್ಪ ಪರಿಶ್ರಮ ಆದುಪ್ಪುಜಿ. ಐನೆರ್ದವರ ಸದ್ಗುರುನ ಸಂಬಂಧಡು ಶ್ರೇಷ್ಠ ಮತ ಸದಾ ವರದಾನ ಪ್ರಾಪ್ತಿಯಾದುಂಡು ಬೊಕ್ಕ ವಿಶೇಷತೆ ಸಹಜ ಮಾರ್ಗದಾದುಂಡು. ಪಂಡ ಏಪ ಒರಿಯೇ ಮೂಜಿ ಸಂಬಂಧಲುಂಡು ಪಂದ್ ಮಿತ್ತ್ ಒರಿಯನು ನೆನಪು ಮಲ್ಪುನವು ಸಹಜ. ಮೂಜಿ ಸಂಬಂಧಲು ಬೇತೆ ಬೇತೆಯಾದ ನೆನಪು ಮಲ್ಪುನ ಅವಶ್ಯಕತೆ ಇಜ್ಜಿ. ಆಯ್ನೆರ್ದವರ ಒರಿ ಬಾಬನ ವಿನಃ ಬೇತೆ ಏರ್ಲ ಇಜ್ಜಿ ಪಂದ್ ನಿಕುಲು ಮಾತೆರ್ಲ ಪನ್ಪರು. ಇಂದು ಸಹಜವಾದುಂಡು. ದೇ ಪಂಡ ಒರಿಯಡನೆ ವಿಶೇಷ ಸಂಬಂಧಲು ಬತ್ತುದು ಬುಡ್ಪುಂಡು. ಐರ್ದವರ ಭಾಗ್ಯದ ನಕ್ಷತ್ರ ಅಂತೂ ಮೆನ್ಕೊಂದುಂಡು. ದೇ ಪಂಡ ಬಾಬನ ಮೂಲಕ ಸರ್ವರಿಗ್ಲ ಪ್ರಾಪ್ತಿಲು ಆದೇ ಉಂಡು. ಮೂಜನೆತ ಭಾಗ್ಯದ ನಕ್ಷತ್ರವಾದುಂಡು. ಮೂಜನೆತ ಭಾಗ್ಯದ ನಕ್ಷತ್ರ ಇಂದು ಸರ್ವ ಪ್ರಾಪ್ತಿಯಾದುಂಡು. ಬ್ರಾಹ್ಮಣರ್ನ ಖಜಾನೆಡು ಒವ್ವೇ ಅಪ್ರಾಪ್ತ ವಸ್ತು ಇಜ್ಜಿ ಪಂದ್ ಗಾಯನ ಉಂಡು. ಐನೆರ್ದವರ ತಮ್ಮ ಖಜಾನೆನು ನೆನಪು ಮಲ್ತೊನ್ಲೆ. ಇಂಚಿನ ಖಜಾನೆಲು ಅತ್ತಂಡ ಸರ್ವ ಪ್ರಾಪ್ತಿಲು ಬೇತೇರ್ನ ಮೂಲಕ ಪ್ರಾಪ್ತಿಯರೆ ಸಾಧ್ಯನೆ. ಹೃದಯರ್ದು ಎನ್ನ ಬಾಬಾ ಪಂದ್ ಪಂತರು ಖಜಾನೆಲು ಹಾಜರಾಂಡ್. ಆಯ್ನೆರ್ದವರ ಈತ್ ಶ್ರೇಷ್ಠ ಭಾಗ್ಯ ಸ್ಮೃತಿಟುಪ್ಪಡು. ಇಂದೆಟ್ ನಂಬರ್ ವಾರ್ ಉಲ್ಲರು. ಇತ್ತೆ ಬಾಪ್ತಾದ ಇಂದೇನೆ ಇಷ್ಟ ಮಲ್ಪೆರು. ಪ್ರತಿಯೊಂಜಿ ಬಾಲೆಲ ಸಹ ಕೋಟಿಡ್ಲ ಕೆಲವರಾದುಲ್ಲೆರು. ಐರ್ದವರ ಮಾತ ಜೋಕುಲು ನಂಬರ್ ವಾರ್ ಅತ್ತು ನಂಬರ್ 1 ಆವಡು. ಐರ್ದವರ ನಿಕುಲ್ನೊಟ್ಟಿಗೆ ನಿಕುಲು ಕೇನುಳ್ಳೆ.
ನಂಬರ್ ವಾರುಡುಲ್ಲರ ಅತ್ತು ನಂಬರ್ ಒನ್ ಉಡುಲ್ಲರ ಎಂಚಿನ ಆದುಲ್ಲರು? ಶಿಕ್ಷಕಿ ಸಹೋದರಿಯರು ನಂಬರ್ ಒನ್ ಆದುಲ್ಲರ ಅತ್ತು ನಂಬರ್ ವಾರ್ ಉಂಡು ಆದುಲ್ಲರ? ಪಾಂಡವೆರು ನಂಬರ್ ಒನ್ ಅತ್ತಂಡ ನಂಬರ್ ವಾರ್ ಆದುಲ್ಲರ? ಎಂಚಿನ ಆದುಲ್ಲರು? ಏರು ಯಾನ್ ನಂಬರ್ ಒನ್ ಆದುಲ್ಲೆ ಅಂಚನೆ ಸದಾ ಆದುಪ್ಪೆ ಪಂದ್ ತೆರಿವರೋ ಇನಿ ನಂಬರ್ ಒನ್ ಕೂಡ ಎಲ್ಲೆ ನಂಬರ್ ವಾರ್ಡ್ ಬತ್ತು ಬುಡ್ಪುನತ್ತೆ. ಏರು ಈತೊಂಜಿ ನಿಶ್ಚಯ ಬುದ್ಧಿದಕುಲಾದುಲ್ಲೆರ್ ಎಂಕುಲು ಸದಾ ಎಂಚ ಬ್ರಹ್ಮ ಬಾಬಾ ನಂಬರ್ ಒನ್ ಆಯೆರ್ ಅಂಚನೆ ಅಕ್ಲೆನ್ ಅನುಸರಣೆ ಮಲ್ಪೊಡು. ನಂಬರ್ ಒನ್ ಆಪ ಬೊಕ್ಕ ಆದುಪ್ಪ ಪನ್ಪುನಕುಲು ಕೈದೆರ್ಪುಲೆ. ಪೊಕ್ಕಡೆ ಕೈದೆರ್ತುದು ಬುಡ್ಪುನತ್ತು ಯೋಚನೆ ಮಲ್ತುದು ಕೈದೆರ್ಪುಲೆ. ಪೂರ್ಣ ಕೈದೆರ್ಪುಲೆ. ಅರ್ಧ ಕೈದೆರ್ತರಡ ಅಕುಲು ಅರ್ಧನೇ ಕೈನಂತೂ ಮಸ್ತ್ ಜನ ದೆರ್ಪೆರು. ತೂತರ ದಾದಿ ತೂತರ ಇತ್ತೆ ನಂಬರ್ ಒನ್ ಆಪುನಕಲ್ನ ಲೆಕ್ಕೊನು ದೆತೊನ್ಲೆ. ಜಾನಕಿ ದಾದಿ ಲೆಕ್ಕೊನು ದೆತೊನ್ಲೆ. ಡಬಲ್ ವಿದೇಶಿಲು ಕೈದೆರ್ತೆರು ದೆರ್ತೆರು ಆಂಡ ನಂಬರ್ ಒನ್ ಉಲ್ಲೆರ? ಕೈದೆರ್ತರು. ಬಾಪ್ತಾದನಂತೂ ಖುಷಿ ಪಡಿಸೈರ ಶುಭಾಶಯಲು ಎಡ್ಡೆವು. ಕೈದೆರ್ಪುನೆತ ಅರ್ಥನೇ ಆದುಂಡು ತಮ್ಮ ಮಿತ್ತು ನಿಕ್ಲೆಗ್ ಧೈರ್ಯ ಉಂಡು ಬೊಕ್ಕ ಧೈರ್ಯ ಇತ್ತುಂಡ ಬಾಪ್ತಾದಲ ಸಹ ಸಹಯೋಗಿಲಾದೇ ಆಪೆರು. ಆಂಡ ಇತ್ತೆ ಬಾಪ್ತಾದ ಇಂಚಿನ ಇಷ್ಟ ಮಲ್ಪೆರು ನಂಬರ್ ಒನ್ ಆದುಲ್ಲರು. ಇನ್ನೊಂದು ಖುಷಿತ ಪಾತೆರಾದುಂಡು ಆಂಡ ಆಂಡ ತೆರಿಪವನನೆ ಅತ್ ಆಂಡ ಪನ್ಪುನ ಶಬ್ದ ಇಜ್ಜೇ ಇಜ್ಜೋ? ಬಾಪ್ತಾದನ ಕೈತಲ್ ಆಂಡ ಉಂಡು. ಬಾಪ್ತಾದ ತೀರು ಮನಸ್ಸುಡು ಸಮಾವೇಶ ಅಂತೂ ಅದೇ ಆದುಂಡು ಆಂಡ ಮನಸ್ಸು ಮುಟ್ಟ ಆತೆ ಉಂಡು. ಚಹರೆ ಬೊಕ್ಕ ಚಲನೆ ಮುಟ್ಟೆಲ ಬೈದಿಜಿ. ಇತ್ತೆ ಬಾಪ್ತಾದ ತಮ್ಮ ನಂಬರ್ ಒನ್ ಸ್ಥಿತಿನ ಚಲನೆ ಬೊಕ್ಕ ಚಹರೆಡ್ ತೂಯೆರೆ ಇಷ್ಟ ಮಲ್ಪೆರು. ಇತ್ತೆ ಸಮಯದ ಅನುಸಾರ ನಂಬರ್ ಒನ್ ಪಂದ್ ಪನ್ಪುನಕಲ್ನ ಚಲನೆಡ್ ದರ್ಶನೀಯ ಮೂರ್ತಿ ಪಂದ್ ತೋಜಿದ್ ಬರೊಡು. ಮೊಕುಲು ದರ್ಶನೀಯ ಮೂರ್ತಿ ಪಂದ್ ತಮ್ಮ ಚಹರೆನೆ ತೆರಿಪವನಂತಿಪ್ಪೊಡು. ತಮ್ಮ ಜಡಚಿತ್ರಲು ಅಂತಿಮ ಜನ್ಮ ಮುಟ್ಟಗಲ ಅಂತಿಮ ಸಮಯ ಮುಟ್ಟಗಲ ದರ್ಶನೀಯ ಮೂರ್ತಿ ಲೆಕ್ಕ ಅನುಭವ ಆಪುಂಡು. ಚೈತನ್ಯಡ್ಲ ಸಹ ಎಂಚ ಬ್ರಹ್ಮ ಬಾಬನ್ ತೂತರು ಸಾಕಾರ ಸ್ವರೂಪಡು ತೂತರು. ಸೂಕ್ಷ್ಮ ದೇವತೆಲಂತೂ ಐದು ಬೊಕ್ಕ ಆಯೆರು ಆಂಡ ಸಾಕಾರ ಸ್ವರೂಪಡು ಇತ್ತಿಂಡಲ ಸಹ ತಂಕಲ್ನ ಪಾತೆರೆಗ್ಲ ಎಂಚ ತೋಜೊಂದುಲ್ಲೆರು. ಸಾಧಾರಣವಾದ ತೋಜಿದು ಬರ್ಪೆರೆ. ಅಂತಿಮ 84 ಜನ್ಮ ಪರತ್ ಅಜಿಪ್ಪ ಜನ್ಮ ವರ್ಷದ ಬೊಕ್ಕ ಆಯಸ್ಸು ಆಂಡಲ ಸಹ ಆದಿರ್ದು ಅಂತ್ಯ ಮುಟ್ಟಲ ದರ್ಶನೀಯ ಮೂರ್ತಿಯಾದ ಮಾತೆರೆಗ್ಲ ಅನುಭವ ಮಲ್ತರತ್ತೆ. ಸಾಕಾರ ರೂಪೋಡು ಮಲ್ತರತ್ತೆ. ಇಂಚ ಏರು ನಂಬರ್ ಒನ್ ಪನ್ಪುನೆಕ್ ಕೈದೆರ್ತಾರೋ ಅಕ್ಲ್ನ ಚಿತ್ರನ್ ಟಿವಿಡ್ ಸೆರೆ ಪಂಡ ಟಿವಿಡ್ ದೆತ್ತುದಿಯರತ್ತ ತೂಪೆರು. ಬಾಪ್ತಾದನ ಕೈತಲ್ ಫೈಲ್ ಅಂತುಂಡತ್ತೆ. ಐನರ್ದವರ ಇತ್ತೆರ್ದು ತಮ್ಮ ಪ್ರತಿ ನಡವಳಿಕೆರ್ದ ಅನುಭವವಾಡು ಕರ್ಮ ಸಾಧಾರಣವಾದುಪ್ಪ ಒವ್ವೆ ಕೆಲಸ ಮಲ್ತೊಂದುಪ್ಪು, ಬಿಸಿನೆಸ್ ಮಲ್ತೊಂದುಪ್ಪು, ಚಿಕಿತ್ಸೆ ಮಲ್ತೊಂದುಪ್ಪೆರು, ನ್ಯಾಯ ತೀರ್ಮಾನ ಮಲ್ತೊಂದುಪ್ಪೆರು, ಎಂಚಿನನೆ ಮಲ್ಪೆರು. ಆಂಡ ವಾ ಸ್ಥಾನೊಡು ನಿಕುಲು ಸಂಬಂಧ ಸಂಪರ್ಕಡು ಬರ್ಪರೋ ಅತ್ತಂಡ ಅಲ್ಪ ಮುಟ್ಟಲ ತಮ್ಮ ಚಲನೆರ್ದು ಈ ರೀತಿ ಅನುಭವ ಮಲ್ಪೆರೆ.
ಮೊಕುಲು ಭಿನ್ನವಾದುಲ್ಲೆರ್, ಅಲೌಕಿಕವಾದುಲ್ಲೆರೇ? ಅತ್ತ್ ಮೊಕುಲು ಸಹ ಸಾಧಾರಣವಾದುಲ್ಲೆರ್, ಇಂಚ ಲೌಕಿಕೊಡ್ಲ ಉಪ್ಪೆರ್ ಪಂದ್ ತೆರಿಯುವೆರೇ? ಕೆಲಸದ ವಿಶೇಷತೆ ಅತ್ತ್, ಆಂಡ ಪ್ರತ್ಯಕ್ಷ ಜೀವನದ ವಿಶೇಷತೆ ಉಪ್ಪುಂಡು. ಮಸ್ತ್ ಎಡ್ಡೆ ವ್ಯಾಪಾರಿಯಾದುಲ್ಲೆರ್, ಮಸ್ತ್ ಎಡ್ಡೆ ತೀರ್ಮಾನ ಕೊರ್ಪೆರ್, ಅತ್ತಂಡ ಮಸ್ತ್ ಎಡ್ಡೆ ನಿರ್ದೇಶಕ ಆದುಲ್ಲೆರ್ ಪಂದ್ ಪಂಡ್ದ್ ಬುಡ್ಪುನಕುಲಂತೂ ಮಸ್ತ್ ಜನ ಉಲ್ಲೆರ್. ಒವ್ವೇ ಒಂಜಿ ಪುಸ್ತಕ ಬಿಡುಗಡೆ ಆಂಡ ಐಟ್ ವಿಶೇಷ ಆತ್ಮದ ಪುದರುಪ್ಪುಂಡು ಬೊಕ್ಕ ಇಂಚ ಅನುಸರಣೆ ಮಲ್ಪುವೆರ್. ಇಂಚಿನಕುಲು ಈ ವಿಶೇಷತೆನ್ ಮಲ್ತೆರ್ ಅತ್ತಂಡ ಇಂಚಿನಕುಲು ಇಂಚ ಮಲ್ತೆರ್ ಪಂದ್ ಪುದರ್ ಬತ್ತ್ ಬುಡ್ಪುಂಡು. ಆಂಡ ಏರ್ ಮಾತೆರ್ಲ ಕೈ ದೆರ್ತೊಂದುಲ್ಲೆರ್ ಪನ್ಪುನಂತೂ ಮಾತೆರ್ಲ ದೆರ್ಪೊಡು. ಆಂಡ ಏರ್ ಕೈ ದೆರ್ತುದರ್ ಅಂಚನೆ ಮಾತೆರ್ಲ ದೆರ್ಪೊಡು. ಐನೆರ್ದಾವರ ತಮ್ಮ ಪ್ರತ್ಯಕ್ಷ ಚಲನಡ್ ಪರಿವರ್ತನೆ ತೋಜಿದ್ ಬರಡ್. ಇಡೆ ಮುಟ್ಟಾಗ ಈ ಶಬ್ದ ಪಿದರ್ದಿಜಿ. ಭಲೆ ಕಾರ್ಖಾನೆಡ್ ಅತ್ತಂಡ ಮುಲ್ಪನೆ ಕೆಲಸ ಮಲ್ತೊಂದು ಉಪ್ಪೆರಿಂದಿತ್ತಂಡ ಮೊಕುಲು ಸಾಧಾರಣ ಕರ್ಮ ಮಲ್ತೊಂದಿತ್ತಿನಲ ಸಹ ದರ್ಶನೀಯ ಮೂರ್ತಿಯಾದುಲ್ಲೆರ್ ಪಂದ್ ಒಂಜೊಂಜಿ ಆತ್ಮಲ ಪನ್ಪುಲೆಕ ಉಪ್ಪೊಡು. ಇಂಚ ಉಪ್ಪೆರೆ ಸಾಧ್ಯನೇ? ಸಾಧ್ಯನೇ? ದುಂಬು ಕುಲ್ದುಪ್ಪುನಕುಲು ಪನ್ಲೆ, ಇಂದು ಸಾಧ್ಯನೇ? ಇತ್ತೆ ಫಲಿತಾಂಶಡು ಕಡಿಮೆ ಕೇರ್ದು ಬರ್ಪುಂಡು, ಆಂಡ ಹೆಚ್ಚಿನ ಸಾಧಾರಣತೆ ತೋಜಿದುಪ್ಪುಂಡು. ಎಪಾಂಡಲ ಒವ್ವೇ ವಿಶೇಷ ಕಾರ್ಯನು ಮಲ್ಪರು ಪಂದಿತ್ತಂಡ ಐಕಾದ್ ವಿಶೇಷ ಗಮನ ಕೊರ್ಪರು. ಆಯ್ನೆರ್ದವರ ಸರಿ ಪನ್ಪುಲೆಕ ತೋಜಿದುಪ್ಪುಂಡು. ಆಂಡ ನಿಕ್ಲೆಗ್ ಬಾಬನೊಟ್ಟಿಗೆ ಪ್ರೀತಿ ಉಂಡು. ಬಾಬನೊಟ್ಟಿಗೆ ಪ್ರೀತಿ ಉಂಡೆ? ಏತ್ ಪರ್ಸೆಂಟೇಜ್? ಟೀಚರ್ಸ್ ಕೈದೆರ್ಪುಲೆ, ಮಸ್ತ್ ಜನ ಟೀಚರ್ಸ್ ಬತ್ತು ಬಿಡ್ತೇರು ಪನ್ಲೆ. ಇಂದು ಸಾಧ್ಯನೇ? ಅತ್ತಂಡ ಕೆಲವೊಂದ್ಸರಿ ಸಾಧಾರಣ, ಕೆಲವೊಂದ್ಸರಿ ವಿಶೇಷತನೆ. ಒವ್ವೇ ಶಬ್ದಲು ಬಾಯಿರ್ದ್ ಬರ್ಪುಂಡು ಪಂದಿತ್ತಂಡ ಒವ್ವೇ ಕಾರ್ಯ ಮಲ್ತೊಂದಿತ್ತಂಡ ಸಹ ಭಾಷೆಲ ಅಲೌಕಿಕ ಆದುಪ್ಪೊಡು, ಸಾಧಾರಣ ಭಾಷೆ ಅತ್ತು. ಇತ್ತೆ ಬಾಪ್ತಾದಾಗ ಮಾತ ಜೋಕುಲ್ನ ಪ್ರತಿ ಶ್ರೇಷ್ಠ ಆಶೆ ಉಂಡು. ಇಂದೆತ್ ಬೊಕ್ಕ ಬಾಬನ ಪ್ರತ್ಯಕ್ಷ ಆದುಪ್ಪುಂಡು. ತಮ್ಮ ಕರ್ಮ ಚಲನೆ ಚಹರೆ ಸ್ವತಃವಾದೇ ಸಿದ್ಧ ಆದುಪ್ಪುಂಡು. ಭಾಷಣೊರ್ದು ಸಿದ್ಧ ಆದುಪ್ಪುಜಿ. ಭಾಷಣ ಅಂತೂ ಒಂಜಿ ಬಾಣನು ಹಾಕುನಾದುಂಡು. ಆಂಡ ಮೊಕ್ಲೆನ್ ಈ ರೀತಿ ಮಲ್ಪುನಕುಲು ಏರು ಪಂದ್ ಪ್ರತ್ಯಕ್ಷ ಆದುಪ್ಪುಂಡು. ನಿಕ್ಲೆನ್ ಇಂಚ ಮಲ್ಪುನಕುಲು ಏರು ಪಂದ್ ನಿಕುಲೆ ನಾಡುವೆರು. ಪಂಡ ಅಕ್ಲೆನ್ ಮೊಕ್ಲೆನ್ ಇಂಚ ಮಲ್ಪುನಕುಲು ಏರು ಪಂದ್ ಅಕ್ಲಕುಲೆ ನಾಡೋನೆರು, ಅಕುಲೆ ಕೇನುವೆರು. ರಚನೆದ ರಚಯಿತನ ಪ್ರತ್ಯಕ್ಷ ಮಲ್ಪುಂಡು. ಐರ್ದವರ ಈ ವರ್ಷ ಎಂಚಿನ ಮಲ್ಪರು? ಗ್ರಾಮ ಸೇವೆ ಮಲ್ಪೊಡು ಪಂದ್ ದಾದಿ ಅಂತೂ ತೆರಿಪೇರು. ಭಲೆ ಐನು ಮಲ್ಪುಲೆ, ಆಂಡ ಬಾಪ್ತಾದ ಇತ್ತೆ ಈ ಪರಿವರ್ತನೆಯನ್ನು ತೂಯೆರೆ ಇಷ್ಟ ಮಲ್ಪೆರು. ಒಂಜಿ ವರ್ಷಡು ಪರಿವರ್ತನೆ ಆಯೆರೆ ಸಾಧ್ಯ ಉಂಡೆ? ಒಂಜಿ ವರ್ಷಡು ಐರ್ದ್ ಬೊಕ್ಕ ಸೀಸನ್ ಏಪ ಶುರುವಾಪುಂಡು ಅಪಗ ಮಾತೆರಡಲ ಅಂತರ ತೋಜಿದ್ ಬರ್ಪುಂಡು. ಮಾತ ಸೇವಾ ಕೇಂದ್ರೊಡ್ದು ಇಂದುವೆ ಮಹಾನ್ ಪರಿವರ್ತನೆದ ಆ ಶಬ್ದ ಪಿದಡುಡು. ಐರ್ದ್ ಬೊಕ್ಕ ಪರಿವರ್ತನೆ ಪರಿವರ್ತನೆ ಪನ್ಪುನ ಗೀತೆನ್ ಪನೊಡು. ಸಾಧಾರಣ ಪಾತೆರ ತಮ್ಮ ಭಾಗ್ಯದ ಎದುರುಡು ಸರಿಯಾದುಪ್ಪುಜಿ. ಇಂದಕ್ಕೆ ಕಾರಣವಾದುಂಡು ಯಾನ್ ಯಾನ್ ಎನ್ನತನ, ಯಾನ್ ಎಂಚಿನ ಯೋಚನೆ ಮಲ್ಪುನ, ಎಂಚಿನ ಪನ್ಪಿನೋ, ಏನು ಎಂಚಿನ ಮಲ್ಪುನೋ ಅವೇ ಸರಿಯಾದುಂಡು. ಈ ಎನ್ನತನದ ಕಾರಣ ಅಭಿಮಾನಲ ಬರ್ಪುಂಡು, ಕೋಪಲ ಬರ್ಪುಂಡು, ರಡ್ಡು ಎನ್ನ ಕೆಲಸ ಆಪುಂಡು.
ಪಂಡ ರಡ್ಡ್ ತನ್ನ ಕೆಲಸ ಮಲ್ಪುಂಡು. ಬಾಬನ ಪ್ರಸಾದವಾದುಂಡು. ಐರ್ದಾವರ ಇಂದೆಟ್ ಯಾನ್ ಪನ್ಪುನ ಶಬ್ದ ಒಲ್ಪೊರ್ದು ಬತ್ತುಂಡು. ಪ್ರಸಾದನು ಏರಾಂಡಲ ಎನ್ನತನೊಡು ಕನಯರೆ ಸಾಧ್ಯನೆ. ಒಂಜಿ ವೇಳೆ ಬುದ್ಧಿಲ ಉಂಡು, ಕಲೆಲ ಉಂಡು, ಒವ್ವಾಂಡಲ ವಿಶೇಷತೆ ಉಂಡು. ಆಂಡ ಬಾಪ್ತಾದ ವಿಶೇಷತೆಗೆ ಬುದ್ಧಿಗೆ ಪ್ರೋತ್ಸಾಹ ಕೊರ್ಪೆರು. ಆಂಡ ಐಟ್ ಯಾನ್ ಪನ್ಪುನೇನ್ ಕನವೊಚ್ಚಿ ಈ ಎನ್ನತನೊನು ಸಮಾಪ್ತಿ ಮಲ್ತ್ ಬುಡ್ಲೆ. ಇಂದು ಸೂಕ್ಷ್ಮವಾಯಿನ ಎನ್ನತನವಾದುಂಡು. ಈ ಎನ್ನತನ ದರ್ಶನೀಯ ಮೂರ್ತಿಯರೆ ಬುಡ್ಪುಜಿ. ಐನೆರ್ದವರ ದಾದಿಲ ಎಂಚಿನ ಕೇನು ಪನ್ಪೆರು. ಪರಿವರ್ತನೆಯರೆ ಸಾಧ್ಯನೆ ಸಾಧ್ಯನೆ. ಮೂಜಿ ಜನ ಪಾಂಡವೆರ ತೆರಿಪಲೆ, ಮೂಜಿ ಜನ ವಿಶೇಷ ಆತ್ಮಾದುಲ್ಲರತ್ತೆ. ಮೂಜಿ ಜನ ತೆರಿಪಲೆ ಇಂದು ಸಾಧ್ಯನೆ ಸಾಧ್ಯನೆ. ಎಡ್ಡೆ ವಿಷಯ. ಇತ್ತೆ ಇಂದೆತ ಕಮಾಂಡರ್ ಆವೊಡು. ಬೇತೆ ಪಾತೆರೊಡು ಕಮಾಂಡರ್ ಆಯರ ಬಲ್ಲಿ, ಪರಿವರ್ತನೆಡ್ ಕಮಾಂಡರ್ ಆವೊಡು. ಮಧುಬನ ತಕುಲು ಆಪರ ಆಪರ ಮಧುಬನ ತಕುಲು ಕೈದೆರ್ಪುಲೆ ಎಡ್ಡೆವು ಆಪರ. ಬಾಂಬೈದಕುಲು ಕೈದೆರ್ಪುಲೆ, ಬಾಂಬೈದಕುಲು ಆಪರ. ಒಂಜಿ ವೇಳೆ ಆಪ ಪನ್ಪುನ ಅಂಡರ ಕೈನ್ ಗದ್ದಲೆ ಎಡ್ಡೆವು. ದೆಹಲಿದಕುಲು ಕೈದೆರ್ಪುಲೆ, ಐನೆರ್ದವರ ದೆಹಲಿದಕುಲು ಮಲ್ಪರ. ಟೀಚರ್ಸ್ ತೆರಿಪಲೆ ತೂಪ. ಪ್ರತಿ ತಿಂಗಳು ಬಾಪ್ತಾದ ರಿಪೋರ್ಟ್ ದೆತೊನುವೆರ್. ಸಾಹಸ ಉಂಡತ್ತೆ. ಶುಭಾಶಯಲು. ಎಡ್ಡೆವು. ಇಂಡೋರ್ದಕುಲು ಕೈದೆರ್ಪುಲೆ. ಇಂಡೋರ್ದಕುಲು ಸೇವೆದ ಟರ್ನ್ ಆದುಂಡು. ಐನೆರ್ದವರ ಇಂಡೋರ್ನ ಟೀಚರ್ಸ್ ಕೈದೆರ್ಪುಲೆ. ಟೀಚರ್ಸ್ ಮಲ್ಪರ. ಇಂಡೋರ್ದಕುಲು ಮಲ್ಪರ. ಕೈನ್ ಗದ್ದಲೆ. ಮಾತ ಕೈಲು ಗದ್ದುಜಿ ಮಲ್ಪರ ಅತ್ತು ಮಲ್ಪವರ. ದಾದಿಯರೆ ತೂಲೆ ಟಿವಿಡ್ ತೂವೊಂದುಲ್ಲೆರ್. ಗುಜರಾತ್ದಕುಲು ಕೈದೆರ್ತೊಂದುಲ್ಲೆರ್. ಗುಜರಾತ್ದಕುಲು ಮಲ್ಪರ. ಕೈ ಗದ್ದವನಂತೂ ಸಹಜವಾದುಂಡಾಂಡ ಇತ್ತೆ ಮನಸ್ಸುನು ಗದ್ದವಡಾಪುಂಡು. ದಯ ಈ ತೊಂಜಿ ದುಃಖನು ತೂದು ದಯೆ ಬರ್ಪುಜಿ. ಇತ್ತೆ ಪರಿವರ್ತನೆ ಆಪುಂಡು ಪಂದಿತ್ತಂಡ ಎಡ್ಡೆವು. ಇತ್ತೆ ಪ್ರತ್ಯಕ್ಷದ ಯೋಜನೆ ಪ್ರಾಯೋಗಿಕ ಜೀವನವಾದುಂಡು. ಒರಿ ಲೆಕ್ಕನೆ ಕಾರ್ಯಕ್ರಮನು ಮಲ್ಪರು. ಆಂಡ ಇಂದು ಅಂತೂ ಬ್ಯುಸಿ ಆದುಪ್ಪೆರೆಗ್ ಎಡ್ಡೆ ಆದುಂಡು. ಆಂಡ ಪ್ರತ್ಯಕ್ಷ ಆದುಪ್ಪುನವು ತಮ್ಮ ಚಲನೆ ಬೊಕ್ಕ ಚಹರೆಡ್ ಬೊಕ್ಕ ಒವ್ವಾಂಡಲ ಝೋನ್ ಒರಿದು ಬಿಡ್ತುಂಡೆ. ಯುಪಿ ಪಂಡ ಉತ್ತರ ಪ್ರದೇಶದಕುಲು ಕೈದೆರ್ಪುಲೆ. ಯುಪಿದಕುಲು ಕಡಿಮೆ ಜನ ಉಲ್ಲೆರ್ ಎಡ್ಡೆವು. ಯುಪಿದಕುಲು ಮಲ್ಪರ. ಮಹಾರಾಷ್ಟ್ರದಕುಲು ಕೈದೆರ್ಪುಲೆ. ಪೂರ್ಣ ಕೈನ್ ದೆರ್ಪುಲೆ ಎಡ್ಡೆವು. ಮಹಾರಾಷ್ಟ್ರದಕುಲು ಮಲ್ಪರ. ಶುಭಾಶಯಲು. ರಾಜಸ್ಥಾನದಕುಲು ಕೈದೆರ್ಪುಲೆ. ಟೀಚರ್ಸ್ ಕೈ ಗದ್ದಲೆ. ಕರ್ನಾಟಕದಕುಲು ಕೈದೆರ್ಪುಲೆ ಎಡ್ಡೆವು. ಕರ್ನಾಟಕದಕುಲು ಮಲ್ಪರ. ಆಂಧ್ರ ಪ್ರದೇಶದಕುಲು ಕೈದೆರ್ಪುಲೆ. ಮೊಕಲಂತೂ ಚರ್ಚೆ ಮಲ್ತೊಂದುಲ್ಲೆರ್. ಡಬಲ್ ವಿದೇಶಿಯರು ಕೈದೆರ್ಪುಲೆ. ಜಯಂತಿ ಒಲ್ಪ ಒಲ್ಪ ಉಲ್ಲೆರ್. ಡಬಲ್ ವಿದೇಶಿಯರು ಮಲ್ಪೆರು. ಇತ್ತೆ ತೂಲೆ ಸಭೆತ ಮಧ್ಯೊಡು ಪಂತೆರ್ ಮಾತೆರ್ಲ ಧೈರ್ಯನು ಮಸ್ತ್ ಎಡ್ಡೆ ತೋಜಿಪದೆರ್. ಇಂದೆಕಾದ್ ಪದಮಷ್ಟು ಶುಭಾಶಯಲು.
ಪಿದೈಡ್ ಕೇನೊಂದುಲ್ಲೆರ್, ತಮ್ಮ ತಮ್ಮ ದೇಶೊಡ್ಲ ಕೇನೊಂದುಲ್ಲೆರ್, ಅಕುಲ್ಲ ಸಹ ಕೈ ದೆರ್ತೊಂದುಲ್ಲೆರ್. ಅಂಚನೆ ತೂಲೆ ಏರು ಶ್ರೇಷ್ಠ ಆತ್ಮಲು ಉಪ್ಪೆರ್ ಅಕಲ್ನ ಪ್ರತಿಯೊಂಜಿ ವಚನಗು ಸತ್ಯ ವಚನ ಪನೊಡಾಪುಂಡು. ಸತ್ಯ ವಚನ ಮಹಾರಾಜ್ ಪಂದ್ ಪನ್ಪೆರತ್ತೆ. ಐರ್ದಾವರ ನಿಕುಲು ಮಹಾ ಮಹಾರಾಜ ಆದುಲ್ಲರ್. ನಿಕಲ ಮಾತೆರ್ನಲ ಪ್ರತಿಯೊಂಜಿ ವಚನನು ಏರೇ ಕೇಂಡಲ ಸಹ ಅಕುಲು ಸತ್ಯ ವಚನ ಪನ್ಪುನೆನ್ ಮನಸ್ಸುಡು ಅನುಭವ ಮಲ್ಪೆರ್. ನಿಕಲ ಮನಸ್ಸುಡು ಮಸ್ತ್ ಜಿಂಜಿದುಂಡು. ಬಾಪ್ತಾದನ ಕೈತಲ್ ಮನಸ್ಸುನು ತೂಪುನ ಟಿವಿಲ ಸಹ ಉಂಡು. ಮುಲ್ಪ ಈ ಟಿವಿ ಪಿದೈದ ಮೋನೆನ್ ತೋಜ್ಪಾಂಡತ್ತೆ. ಆಂಡ ಬಾಪ್ತಾದನ ಕೈತಲ್ ಪ್ರತಿಯೊರಿನ ಪ್ರತಿಯೊಂಜಿ ಸಮಯದ ಮನಸ್ಸುದ ಗತಿ ತ ಯಂತ್ರ ಉಂಡು. ಐರ್ದಾವರ ಮನಸ್ಸುಡು ಮಸ್ತ್ ತೋಜುಂಡು. ಏಪ ಮನಸ್ಸುದ ಟಿವಿನ್ ತೂಪೆರ್ ಅಪಗ ಖುಷಿಯಾಪೆರ್. ಮಸ್ತ್ ಖಜಾನೆ ಉಂಡು, ಮಸ್ತ್ ಶಕ್ತಿಲ ಉಂಡು. ಆಂಡ ಕರ್ಮೊಡು ಯಥಾ ಶಕ್ತಿಯಾದ್ ಬುಡ್ಪುಂಡು. ಇತ್ತೆ ಕರ್ಮತನದ ಪಂಡ ಕರ್ಮದ ಮುಟ್ಟ ಕನಲೆ, ವಚನದ ಮುಟ್ಟ ಕನಲೆ, ಚಹರೆ ಮುಟ್ಟ ಕನಲೆ, ನಡವಳಿಕೆ ಮುಟ್ಟ ಕನಯ. ಅಪಗ ಮಾತೆರ್ಲ ಪನ್ಪೆರ್ ತಮ್ಮ ಒಂಜಿ ಗೀತೆ ಉಂಡತ್ತೆ, ಶಕ್ತಿಯರು ಬತ್ತೆರು, ಮಾತೆರ್ಲ ಶಕ್ತಿಯರು, ಪಾಂಡವರು ಸಹ ಶಕ್ತಿಯಾದುಲ್ಲೆರ್. ಐದು ಬೊಕ್ಕ ಶಕ್ತಿಯರು ಶಿವಬಾಬನು ಪ್ರತ್ಯಕ್ಷ ಮಲ್ಪೆರು. ಇತ್ತೆ ಎಲ್ಯ ಎಲ್ಯ ಆಟ ಪಾಠನು ಉಂತಲೆ. ಇತ್ತೆ ವಾನಪ್ರಸ್ಥ ಸ್ಥಿತಿನ ಇಮರ್ಜ್ ಮಲ್ತೊನ್ಲೆ. ಐರ್ದಾವರ ಬಾಪ್ತಾದ ಮಾತ ಜೋಕ್ಲಿನ ಈ ಸಮಯಡ್ ಬಾಪ್ತಾದನ ಆಸೆನ್ ಪೂರ್ಣ ಮಲ್ಪುನಂಚಿನ ಆಶೆದ ನಕ್ಷತ್ರನು ತೂವೊಂದುಲ್ಲೆರ್. ಒವ್ವೇ ಪಾತೆರ ಬರಡು ಈ ಸ್ಲೋಗನ್ ನೆನಪು ದೀವೊನೊಡು, ಪರಿವರ್ತನೆ ಪರಿವರ್ತನೆ ಪರಿವರ್ತನೆ. ನಾಲ್ ಕಡೆತ ಮಸ್ತ್ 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 ಭಾಗ್ಯವಂತ ಆತ್ಮಲೆಗ್ ಇಡೀ ವಿಶ್ವದ ಮಧ್ಯೆ ಕೋಟಿಡು ಕೆಲವೆರು ಕೆಲವೆರಡ್ಲ ಕೆಲವು ವಿಶೇಷ ಆತ್ಮಲೆಗ್ ಸದಾ ತಮ್ಮ ಚಲನೆ ಬೊಕ್ಕ ಚಹರೆದ ಮೂಲಕ ಬಾಪ್ತಾದನ ಪ್ರತ್ಯಕ್ಷ ಮಲ್ಪುನಂಚಿನ ವಿಶೇಷ ಆತ್ಮಲೆಗ್ ಸದಾ ಸಹಯೋಗ ಅಂಚನೆ ಸ್ನೇಹದ ಬಂಧನಡು ಉಪ್ಪುನಂಚಿನ ಶ್ರೇಷ್ಠ ಆತ್ಮಲೆಗ್ ಸದಾ ಬ್ರಹ್ಮಬಾಬನ ಸಮಾನ ಪ್ರತಿಯೊಂಜಿ ಕರ್ಮಡು ಅಲೌಕಿಕ ಕರ್ಮ ಮಲ್ಪುನಂಚಿನ ಅಲೌಕಿಕ ಆತ್ಮಲೆಗ್ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ವಿಂಗ್ಸ್ the ಸೇವೆದ ಪ್ರತಿ ಬಾಪ್ತಾದನ ಪ್ರೇರಣೆಲು ಎಡ್ಡೆವು. ಈ ವರ್ಗದ ಸೇವೆಡೆ ಎಡ್ಡೆ ಫಲಿತಾಂಶ ತೋಜುಂಡು. ದಯಪಂಡ ಪ್ರತಿಯೊಂಜಿ ವರ್ಗದಕುಲು ಶ್ರಮ ಮಲ್ಪೆರು, ಸಂಪರ್ಕನು ಜಾಸ್ತಿ ಮಲ್ತೊಂದು ಪೋಪೆರು. ಆಂಡ ಬಾಪ್ತಾದ ಇಷ್ಟ ಮಲ್ಪೆರು. ಎಂಚ ವೈದ್ಯಕೀಯ ವರ್ಗದಕುಲು ಮೆಡಿಟೇಷನ್ ಮೂಲಕ ಹೃದಯದ ತೊಂದರೆಯನ್ನು ಸರಿ ಮಲ್ಪೊಲಿ ಪಂದ್ ಪ್ರತ್ಯಕ್ಷ ಪ್ರಮಾಣವನ್ನು ಕೊರಿಯರು. ನಿಕುಲು ಮಾತೆರ್ಲ ಕೇಂದ್ರತೆ ಅಂಚನೆ ಜಗತ್ತದಕುಲು ಪ್ರತ್ಯಕ್ಷ ಪ್ರಮಾಣವನ್ನು ಇಷ್ಟ ಮಲ್ಪೆರು. ಈ ಪ್ರಕಾರದ ಏರ್ ಮಾತ ಬೈದೆರು ಪ್ರೋಗ್ರಾಮ್ ಮಲ್ಪೊಡು ಮಲ್ಪೆರು. ಆಂಡ ಅಂಚಿನ ಒವ್ವಾಂಡಲ ಯೋಜನೆಯನ್ನು ಮಲ್ಪುಲೆ. ಐರ್ದ್ ಪ್ರತ್ಯಕ್ಷ ಫಲಿತಾಂಶ ಮಾತೆರ್ನಲ ಎದುರು ಬರಡು. ಮಾತ ವರ್ಗದಕ್ಲೆಗ್ಲ ಬಾಪ್ದಾದ ಪನೊಂದುಲ್ಲೆರ್. ಇಂದು ಸರ್ಕಾರ ತನಕಲ ಸರ್ಕಾರ ಮುಟ್ಟಲ ಸಹ ಮುಟ್ಟುಂಡತ್ತೆ. ಅಂಚನೆ ಅಲ್ಪ ಮುಲ್ಪ ಶಬ್ದ ಅಂತೂ ಪರಡುಂಡು. ಮೆಡಿಟೇಷನ್ ಮೂಲಕಲ ಸಹ ಸಾಧ್ಯ ಉಂಡು. ಇತ್ತೆ ಇಂದೇನು ನನಾತ್ ಜಾಸ್ತಿ ಮಲ್ಪೊಡು. ಇತ್ತೆ ಪ್ರತ್ಯಕ್ಷದ ಪ್ರಮಾಣವನ್ನು ಕೊರ್ಲೆ. ಮೆಡಿಟೇಷನ್ ಮೂಲಕ ಮಾತಲ ಸಾಧ್ಯ ಉಂಡು ಪನ್ಪುನವು ಮಾತ ಕಡೆ ಪರಡಡು. ಮಾತೆರ್ನ ಗಮನ ಯೋಗದ ಕಡೆ ಉಪ್ಪಡು, ಆಧ್ಯಾತ್ಮಿಕತೆದ ಕಡೆ ಉಪ್ಪಡು. ತೆರಿಂಡೆ ಎಡ್ಡೆ ವಿಷಯ. ವರದಾನ ಸೈಲೆನ್ಸ್ the ಶಕ್ತಿದ ಮೂಲಕ ವಿಶ್ವದ ಪ್ರತ್ಯಕ್ಷತೆ ತನ್ನ ಗಾರಿ ಬಾರಿಸವನಂಚಿನ ಶಾಂತ ಸ್ವರೂಪ ಭವ. ಗಾಯನ ಉಂಡು ವಿಜ್ಞಾನದ ಮಿತ್ತು ಶಾಂತಿದ ವಿಜಯ.
ಸೈನ್ಸ್ ಮಿತ್ತ್ ಸೈಲೆನ್ಸ್ ದ ವಿಜಯ. ವಾಣಿರ್ದತ್ತು ಏತೇತ್ ಸಮಯ ಅತ್ತಂಡ ಸಂಪೂರ್ಣತೆದ ಕೈತಲ್ ಬರೊಂದು ಪೋಪರ್ ಆತ್ ಆಟೋಮೆಟಿಕ್ ಶಬ್ದಡ್ ಅಧಿಕವಾದ್ ಬರ್ಪುನೆರ್ದಾವರ ವೈರಾಗ್ಯ ಬರೊಂದು ಪೋಪುಂಡು. ಎಂಚ ಇತ್ತೆ ಇಚ್ಛೆ ಪಡೊಂದಿತ್ತುಂಡಲ ಅಭ್ಯಾಸ ಶಬ್ದಡ್ ಕನಪುಂಡು. ಅವ್ವೇ ರೀತಿ ಇಚ್ಛೆ ಇತ್ತುಂಡಲ ಸಹ ಶಬ್ದರ್ದ್ ದೂರ ಆದ್ ಬುಡ್ಪರ್. ಪ್ರೋಗ್ರಾಮ್ ಅನುಸಾರ ಶಬ್ದಡ್ ಬರ್ಪರ್. ಏಪ ಈ ವ್ಯತ್ಯಾಸ ತೋಜಿದ್ ಬರ್ಪುಂಡು ಆಪಗ ತೆರಿಲೆ ಇತ್ತೆ ವಿಜಯದ ನಗಾರಿ ಬಾರಿಸವನುಂಡು. ಐಕಾದ್ ಏತ್ ಸಮಯ ತಿಕ್ಕುಂಡು ಆತ್ ಶಾಂತ ಸ್ವರೂಪ ಸ್ಥಿತಿಟ್ ಉಪ್ಪುನ ಅಭ್ಯಾಸಿಯಾಲೆ. ಸ್ಲೋಗನ್: ಝೀರೋ ಬಾಬನ ಜೊತೆ ಉಪ್ಪುನಂಚಿನಕುಲೇ ಹೀರೋ ಪಾತ್ರಧಾರಿಯಾದುಲ್ಲೆರ್. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಸ್ ಕೊರ್ಪುನ ಸೇವೆಯನ್ನು ಮಲ್ಪುಲೆ. ವರ್ತಮಾನ ಸಮಯ ವಿಶ್ವ ಕಲ್ಯಾಣ ಮಲ್ಪುನ ಸಹಜ ಸಾಧನ ತಮ್ಮ ಶ್ರೇಷ್ಠ ಸಂಕಲ್ಪದ ಏಕಾಗ್ರತೆ ಮೂಲಕ ಸರ್ವ ಆತ್ಮದ ತಿರುಗುಣಂಚಿನ ಬುದ್ಧಿನ ಏಕಾಗ್ರ ಮಲ್ಪೊಡು. ಇಡೀ ವಿಶ್ವದ ಸರ್ವ ಆತ್ಮಲು ವಿಶೇಷವಾದ ಇಂದೆನೇ ಇಷ್ಟ ಮಲ್ಪೆರು. ತಿರುಗುಣಂಚಿನ ಬುದ್ಧಿ ಏಕಾಗ್ರವಾಡು ಅತ್ತಂಡ ಮನಸ್ಸನ್ನು ಚಂಚಲತೆರ್ದ್ ಏಕಾಗ್ರವಾದ ಬುಡಡು. ಇಂದು ವಿಶ್ವದ ಬೇಡಿಕೆ ಅತ್ತಂಡ ಇಚ್ಛೆ ಆವಡೇ ಪೂರ್ಣ ಆವಡು ಪನ್ಪುನವು ಏಕಾಗ್ರವಾದ ಮನಸ್ಸು ಶಕ್ತಿ ದಾನ ಮಲ್ಪುಲೆ. ಅಚ್ಚ, ಓಂ ಶಾಂತಿ.